ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 13-14ನೇ ವಾಕ್ಯ. Colossians chapter 2 verse 13, 14 and 15. ಅಪರಾಧಗಳನ್ನು ಮಾಡುವದರಿಂದಲೂ ಸುನ್ನತಿ ಇಲ್ಲದ ಶರೀರ ಭಾವದಿಂದಲೂ ಸತ್ತವರಾಗಿದ್ದ ನಿಮ್ಮನ್ನು ಸಹ ದೇವರು ಕ್ರಿಸ್ತನೊಂದಿಗೆ ಬದುಕಿಸಿದ್ದಾನೆ. ಆತನು ನಮ್ಮ ಅಪರಾಧಗಳನ್ನೆಲ್ಲ ಕ್ಷಮಿಸಿ ನಮ್ಮ ಮೇಲೆ ರೋಷಣೆ ಮಾಡಿದಂಥ ಆಜ್ಞಾರೂಪವಾಗಿದ್ದಂಥ ಪತ್ರವನ್ನು ಕೆಡಿಸಿ ಅದನ್ನು ಶಿಲುಬೆಗೆ ಜಡಿದು ಇಲ್ಲದಂತಾಗ ಮಾಡಿದನು. ಆತನು ದೊರೆತನಗಳನ್ನು ಅಧಿಕಾರಗಳನ್ನು ನಿರಾಯುಧರನ್ನಾಗಿ ಮಾಡಿ ಜಯೋತ್ಸವ ಮಾಡುತ್ತಾನೋ ಎಂಬಂತೆ ಶಿಲುಬೆಯ ಮೇಲೆ ಅವುಗಳನ್ನು ಜಯಿಸಲ್ಪಟ್ಟವುಗಳನ್ನಾಗಿ ಮೆರೆಸುತ್ತಾ ತೋರಿಸಿದನು. ಹಾಲೆಲೂಯ. ಯೇಸುಸ್ವಾಮಿ ಶಿಲುಬೆಯ ಮೇಲೆ ತೂಗಲ್ಪಟ್ಟಾಗ, ಹಾಕಲ್ಪಟ್ಟಾಗ, ಜಡಿಯಲ್ಪಟ್ಟಾಗ ಆತನು ಮಾಡಿದ ಅದ್ಭುತಗಳು ಯಾವುದು, ಅದರಿಂದ ಬಂದ ಆಶೀರ್ವಾದಗಳು ಯಾವುದು ಎಂಬುದಾಗಿ ನೋಡುವಾಗ, ಅವರು ನಮ್ಮ ಅಪರಾಧಗಳನ್ನೆಲ್ಲ ಕ್ಷಮಿಸಿದರು. ನಮ್ಮ ಮೇಲೆ ದೋಷಾರೋಷಣೆ ಮಾಡಿದಂಥ ಆಜ್ಞಾರೂಪವಾಗಿದ್ದಂಥ ಪತ್ರವನ್ನು, ಹಾಲೆಲೂಯ, ಎಲ್ಲ ಹ್ಯಾಂಡ್ ರೈಟಿಂಗ್, ನಮಗೆ ವಿರೋಧವಾಗಿದ್ದ ಎಲ್ಲ ಹ್ಯಾಂಡ್ ರೈಟಿಂಗ್, ಧರ್ಮಶಾಸ್ತ್ರ ಯಾವುದೆಲ್ಲ ಮಾಡಿದರೆ ತಪ್ಪು, ಯಾವುದೆಲ್ಲ ಮಾಡಿದರೆ ಶಿಕ್ಷೆ ಎಂಬುದಾಗಿ ಬರಹ, ಎಲ್ಲ ಹ್ಯಾಂಡ್ ರೈಟಿಂಗ್, ಎಲ್ಲ ಪತ್ರಗಳಲ್ಲಿ ಏನೆಲ್ಲ ಇತ್ತು ಅದೆಲ್ಲ ದೇವರು ಕೆಡಿಸಿದರು. ಹಿ ವೈಪ್ಡ್ ಅವೇ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಅದನ್ನೆಲ್ಲ ಅಳಿಸಿಬಿಟ್ಟು ಆಮೇಲೆ ಎರಡನೆಯದಾಗಿ ನಾವು ನೋಡುತ್ತಾ ಇದ್ದೇವೆ, ಅದು ಶಿಲುಬೆಯಲ್ಲಿ ಅದನ್ನು ಶಿಲುಬೆಗೆ ಜಡಿದು ಇಲ್ಲದಂತೆ ಮಾಡಿದನು. ಹಾಲೆಲೂಯ, ಹಾಲೆಲೂಯ. ಆತನು ಇಲ್ಲದಂತೆ ಮಾಡಿದನು. ಎಲ್ಲವನ್ನು ಶಿಲುಬೆಗೆ, ನಮ್ಮ ದೋಷ, ನಮ್ಮ ಮೇಲಿದ್ದ ಅಪವಾದಗಳನ್ನೆಲ್ಲ ಶಿಲುಬೆ ಮೇಲೆ ಹಾಕಿ ಅವುಗಳು ಇಲ್ಲದಂತೆ ಅದನ್ನು ಒಂದು ಕ್ಲೀನಾಗಿ ಅದನ್ನು ವೈಪ್ ಮಾಡಿಬಿಟ್ಟನು ಅಥವಾ ಅದನ್ನು ತೆಗೆದು ಹಾಕಿಬಿಟ್ಟನು ಎಂಬುದಾಗಿ ನೋಡ್ತಾ ಇದ್ದೇವೆ. 15ನೇ ವಾಕ್ಯ ನೋಡಿರಿ, ಆತನು ದೊರೆತನಗಳನ್ನು ಅಧಿಕಾರಗಳನ್ನು ನಿರಾಯುಧರನ್ನಾಗಿ ಮಾಡಿ, ನಮ್ಮ ಮೇಲೆ ಅಧಿಕಾರ ದೊರೆತನ ಮಾಡುತ್ತಾ ಇದ್ದ ಅಂಧಕಾರ ಶಕ್ತಿಗಳನ್ನು ಅವರು ನಿರಾಯುಧವನ್ನಾಗಿ ಮಾಡಿದರು. ಡಿಸ್ಆರ್ಮ್ಡ್ ಅಂದರೆ ಅವರ ಹತ್ರ ಏನೆಲ್ಲ ಆಯುಧಗಳು ಇತ್ತೋ ಅದನ್ನೆಲ್ಲ ತೆಗೆದು ಹಾಕ್ಬಿಟ್ರು. ಯೋಚನೆ ಮಾಡ್ರಿ, ಆ ಶಿಲುಬೆಯಲ್ಲಿ ನಡೆದಂತಹ ಕಾರ್ಯಗಳು, ಹಾಲೆಲೂಯ, ಆತನ ಶಿಲುಬೆಯಲ್ಲಿ ಜಡಿಯಲ್ಪಟ್ಟದರಿಂದ ಬಂದ ಆಶೀರ್ವಾದಗಳು, ಎಲ್ಲ ಬರಹಗಳನ್ನು ಅವರು ಹ್ಯಾಂಡ್ ರೈಟಿಂಗ್ಗಳನ್ನು ಕೆಡಿಸಿ ಅದು ಇಲ್ಲದಂತೆ ಮಾಡಿದನು. ಅದನ್ನೆಲ್ಲ ವೈಪ್ ಔಟ್ ಅಂದರೆ ಅದನ್ನು ಅಳಿಸಿಬಿಟ್ಟನು. ರಬ್ಬರ್ ತಗೊಂಡು ಅಳಿಸೋ ಥರ ಅಲ್ಲ, ತನ್ನ ರಕ್ತದಿಂದ ಆತನು ಮಾಡಿದ ಆಶೀರ್ವಾದವಾಗಿದೆ ಇದು. ಹಾಲೆಲೂಯ. ಆತನ ತ್ಯಾಗ, ಆತನ ಯಜ್ಞ, ಆತನ ಬಲಿದಾನ, ಆತನ ರಕ್ತ, ಹಾಲೆಲೂಯ, ನಮಗೆ ಆಶೀರ್ವಾದಗಳನ್ನು ತಂದುಕೊಟ್ಟಿದೆ. ಹಾಲೆಲೂಯ. ಇವತ್ತು ನೀವು ನಾವು ಸರ್ವಸಾಧಾರಣವಾಗಿ ತಿರುಗಾಡುತ್ತಾ ಇರುವುದು ಅದು ದೇವರ ಒಂದು ನೋಡಿ ಪ್ರೀತಿಯ ಒಂದು ಯಜ್ಞದಿಂದಲೇ ಆಗಿದೆ. ಆತನು ನಿರಾಯುಧವಾಗಿ ಮಾಡಿದನು ಮಾತ್ರವಲ್ಲದೆ ಜಯೋತ್ಸವ ಮಾಡುತ್ತಾನೋ ಎಂಬಂತೆ ಶಿಲುಬೆಯ ಮೇಲೆ ಅವುಗಳನ್ನು ಜಯಿಸಲ್ಪಟ್ಟವುಗಳಾಗಿ ಮೆರೆಸುತ್ತಾ ತೋರಿಸಿದನು. ಹಾಲೆಲೂಯ. He triumphed. Hallelujah. ಆತನು ಜಯಿಸಿದನು, ಜಯೋತ್ಸವ ಮಾಡುವ ಹಾಗೆ ದೇವರು ಮಾಡಿದರು. ಸೈತಾನನು ಅಂದುಕೊಂಡನು, ಯೇಸುಸ್ವಾಮಿಯನ್ನ ಶಿಲುಬೆಗೆ ಜಡಿಯುವಾಗ ಅವನ ಕತೆ ಮುಗಿದೋಯ್ತು, ಯೇಸುಸ್ವಾಮಿಯ ಕೊನೆ ಆಯಿತು ಎಂಬುದಾಗಿ. ಆದರೆ ಇಲ್ಲ, ಸೈತಾನನ ಅಧಿಕಾರಗಳ ಎಲ್ಲ ಕಾರ್ಯಗಳು, ಅಂಥ ಅಂಧಕಾರದ ಕಾರ್ಯಗಳು ಕೊನೆಯಾಯಿತು. ಅದನ್ನು ದೇವರು ಜಯಿಸಿದರು. ಹಾಲೆಲೂಯ. ಸೈತಾನ ಉತ್ಸಾಹ ಮಾಡುತ್ತಾ ಇದ್ದನು ಯೇಸುಸ್ವಾಮಿ ಶಿಲುಬೆಯಲ್ಲಿ ಹಾಕಲ್ಪಡುವಾಗ. ಆದರೆ ಯೇಸುಸ್ವಾಮಿ ಮಾಡಿದ ಒಂದೊಂದು ಕಾರ್ಯದಲ್ಲಿಯೂ ಹಾಲೆಲೂಯ ನಮಗೆ ಜಯ ಸಿಕ್ಕಿತು, ದೇವರಿಗೆ ಜಯ ಸಿಕ್ಕಿತು. Hallelujah, hallelujah. ಕಣ್ಣು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ದೇವರು ಮಾಡಿದ ಈ ನಾನಾ ಆಶೀರ್ವಾದಗಳನ್ನು ಧ್ಯಾನ ಮಾಡೋಣ. ದೇವರು ನಮಗೆ ವಿರೋಧವಾಗಿದ್ದ, ಆರೋಪವಾಗಿದ್ದ, ಹಾಲೆಲೂಯ, ಅಪವಾದವಾಗಿದ್ದ, ಅಕ್ಯೂಸೇಷನ್ಸ್, ತಪ್ಪಾದ ಪಾಪದಿಂದ ಬಂದ ಎಲ್ಲ ಅಕ್ಯೂಸೇಷನ್, ಎಲ್ಲ ಕಂಡಮ್ನೇಷನನ್ನು ಯೇಸುಸ್ವಾಮಿ ಆ ಪತ್ರಗಳನ್ನೆಲ್ಲ ತೆಗೆದು ಅವುಗಳನ್ನು, ಹಾಲೆಲೂಯ, ಅದನ್ನು ಎಲ್ಲವನ್ನ ಕ್ಲೀನಾಗಿ ಅದನ್ನು ದೇವರು ಇಲ್ಲದಂತೆ ಮಾಡಿದರು. ಎರಡನೆಯದಾಗಿ ನಿರಾಯುಧವಾಗಿ ಮಾಡಿದರು. ಎಲ್ಲ ಅಧಿಕಾರಗಳನ್ನು ದೇವರು ನಿರಾಯುಧ, ಡಿಸ್ಆರ್ಮ್ಡ್ ಅಂದರೆ ಯಾವ ಆಯುಧ ಇಲ್ಲದೆ ಮಾಡಿದರು. ಮೂರನೇದಾಗಿ ಜಯಶಾಲಿಗಳಾಗಿ ನಾವು ಹೊರಗಡೆ ಬರುವ ರೀತಿಯಲ್ಲಿ ನಾವು ಜಯಶಾಲಿ ಆಗುವಂತೆ. ಅದರಿಂದ ನಾವು ತಿಳ್ಕೊಳ್ಳೋಣ, ನಾವು ಒಂದೊಂದು ಪಾಪವನ್ನು ಜಯಿಸ್ಬೋದು, ಒಂದೊಂದು ಶೋಧನೆಯನ್ನು ಜಯಿಸ್ಬೋದು, ಸೈತಾನ ತರುವ ಮೋಸಗಾರಿಕೆಯನ್ನು ಜಯಿಸ್ಬೋದು. ಯಾಕಂದರೆ ಯೇಸು ಸ್ವಾಮಿ ಅವುಗಳನ್ನು ಶಿಲುಬೆಯಲ್ಲಿ ಜಡಿದಿದ್ದಾರೆ. ಹಾಲೆಲೂಯ. ನಮ್ಮ ಮೇಲಿದ್ದ ಆರೋಪಗಳನ್ನು ಜಡಿದಿದ್ದಾರೆ, ಎಲ್ಲವನ್ನ ಒರೆಸಿದ್ದಾರೆ. ಹಾಲೆಲೂಯ. ಎಲ್ಲದಂತೆ ಮಾಡಿದ್ದಾರೆ ಎಂಬ ನಿರೀಕ್ಷೆ, ನಂಬಿಕೆ ನಮ್ಮಲ್ಲಿ ಬರಲಿ. ದೇವರು ಮಾಡಿದ ಈ ಉಪಕಾರಗಳನ್ನು ಮರೆಯದೆ ಅದಕ್ಕೆ ಬಾಧ್ಯರಾಗಿ ಜೀವಿಸೋಣ, ಅದಕ್ಕೆ ಬಾಧ್ಯರಾಗಿ ಜೀವಿಸೋಣ. ಪಾಪವನ್ನು ಜಯಿಸೋಣ. ಪಾಪ ಮಾಡಲು ಹೋಗುವುದು ಬೇಡ. ಸೈತಾನನ ತಂತ್ರಗಳಿಗೆ ಅದನ್ನು ಓಡಿ ಹೋಗೋಣ. Yes Lord, thank you. ಆ ರೀತಿ ನಮ್ಮನ್ನು ಬಲಪಡಿಸು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿ ಮಾಡಿದ ಕಾರ್ಯವು ಶಿಲುಬೆಯಲ್ಲಿ ಎಂಬುದು ಯಾವ ಯಾವ ಕಾರ್ಯ ಮಾಡಿದರು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಇವೆಲ್ಲ ಕಾರ್ಯವನ್ನು ನಾವು ಸ್ವಾಧೀನ ಮಾಡಿಕೊಂಡು ನಾವು ಕೂಡ ಈ ಜೀವಿತದಲ್ಲಿ ಹಲ್ಲೆಲೂಯ ಯೇಸು ಜಯಿಸಿದ ಹಾಗೆ ನಾವು ಕೂಡ ಜಯಿಸೋಣ. ಸೈತಾನನಿಗೂ ಅಂಧಕಾರಕ್ಕೂ ನಾವು ಸ್ಥಳ ಕೊಡದೆ ಪಾಪವನ್ನು ಬಿಟ್ಟು ಓಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.